ಇವಾಗ ಗೋರ್ಮೆಂಟ್ ಇಂದ ರೂಲ್ಸ್ ಮಾಡಬೇಕು ತಂದೆ ಆಸ್ತಿ ಮಕ್ಕಳ ಬರಂಗಿಲ್ಲ ಅಂತ ಹೌದಾ ಅಪ್ಪನ ಆಸ್ತಿ ಮಗನ ಅನುಭವಿಸ್ತೀರ ಇನ್ ಅನುಭವಿಸ್ಬೇಕು ಅನ್ಭವಸ್ಬೇಕು ನನಗೊಂದು ವೇದಿಕೆ ಮೇಲೆ ನಾನು ಹಿಂಗೆ ಮಾತಾಡ್ಬೇಕಾದ್ರೆ ಕೆಲವು ಅಲ್ಲಿ ಮಾತಾಡ್ತಾ ಕಿವಿ ಇತ್ತು ಅವಾಗ ಹೇಳ್ದೆ ಹೌದಪ್ಪ ನಮ್ಮ ಅಪ್ಪನ ನಾನೇ ಹುಟ್ಟಿರೋದು ಅನ್ನ ಹಾಕಿದಡಲ್ಲ ಗೊಬ್ಬರ ಚೀಲಿದ್ ಹೊಲ ಕೆಡಲ್ಲ ಯಾವುದೇ ಕಾರ್ಯಕ್ರಮ ಮಾಡ್ರಿ ದಯವಿಟ್ಟು ಅನ್ನ ಹಾಕ್ರಿ ಯಾಕಂತಂದ್ರೆ ಮನುಕುಲದಲ್ಲಿ ಮನುಷ್ಯನ ಸಂತೃಪ್ತಿ ಪಡಿಸತಕ್ಕಂತದ್ದು ಕಾರ್ಯ ಏನಾದ್ರು ಇದ್ರೆ ಅದ ಅನ್ನದ ಮುಖಾಂತರ ಮಾತ್ರನೇ ತಟ್ಟೆ ಹಾಕಿರೋ ಅನ್ನ ಮಾತ್ರ ಮನುಷ್ಯ ಸಾಕು ಅನ್ನೋದು ಹೌದಾ ಇನ್ ಏನಾದ್ರು ಕೊಡ್ರಿ ಇನ್ನ ಬೇಕು ಅಂತಾರೆ ಆ ಕಾರಣಕ್ಕ ಅನ್ನ ಹಾಕಿದ ಮನೆ ಕೆಡಲ್ಲ ಗೊಬ್ಬರ ಚಿಲಿದ ಸ್ನೇಹಿರ್ ಬಗ್ಗೆ ಒಂದ್ ಎರಡು ಮಾತು ಹೇಳ್ತೀನಿ ಆಮೇಲೆ ಇಲ್ಲಿ ಒಂದೇ ನಿಮಿಷ ಸ್ನೇಹಿ ಬಗ್ಗೆ ಒಂದು ಮಾತೇಳ್ತೀನಿ ನಮ್ ಸಂಬಂಧಿಕರ ಹತ್ರ ಇರೋದು ನಮ್ಮ ತಂದೆ ತಾಯಿ ಹತ್ರ ಅನ್ಸ್ಕೊಂಡಿರ ಇರೋದು ನಮ್ಮ ಅಪ್ಪ ಅಮ್ಮ ಹತ್ರ ಹಂಚ್ಕೊಂಡಿರೋದು ಅಂಟಮ್ಮನ ಹತ್ರ ಹಂಚ್ಕೊಂಡಿರೋದು ನಾವು ನಾವು ಕೆಲವು ಸ್ನೇಹಿತರತ್ರ ಹಂಚ್ಕೊಂತೀವಿ ಕೆಲವು ಸಂದರ್ಭಗಳಲ್ಲಿ ನಮ್ಗ ಅವ್ರಿಗ ಮನಸ್ತಾಪ ಬರ್ತೈತಿ ಹೌದಾ ಆ ಮಂಟಪ ಬಂದವಾಗ ಏನು ಹೇಳಿದ್ದ ಗೊತ್ತಾ ಅಂತ ಹೇಳ್ತಾರೆ ಅವ್ ಅವನು ಒಬ್ಬನ್ ಕಂತೂ ಹುಟ್ಟಿಲ್ಲ ನಮ್ಮ ಅಣ್ಣ ಭಾಷೆನಲ್ಲ ಒಂದೇ ಇದೆ ತಾಯಿ ನಡಿ ಬಿಚ್ಚೋದು ನಂಬಿಕೆ ದ್ರೋಹ ಮಾಡೋದು ಎರಡು ಒಂದೇ ಹೌದಾ ಯಾಕಂತಂದ್ರೆ ನಂಬಿಕೆ ಅನ್ನೋದು ತಾಯಿಗನ ಹೆಚ್ಚು ನಾವೆಲ್ಲಾನು ಅವ್ರ ಮೇಲೆ ನಂಬಿಕೆ ಇಟ್ಟು ಮಾತಾಡಿರ್ತೀವಿ ಅಲ್ವಾ ಸಾಕಪ್ಪ ಬೆಕ್ಕಿ ಮಾತು ಮಾತಾಡ್ತೀವಿ ಮಾಡ್ತೀವಿ ಪದ್ಧತಿಗಳು ಹೆಂಗ್ ಬಂತ ಅಂತ ಗೊತ್ತಾ ನಿಮಗೆ ಪದ್ಧತಿಗಳು ಹೆಂಗ್ ಬಂತ ಅಂತ ಗೊತ್ತಾ ಗೊತ್ತಾ ಇಲ್ಲ ಓಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ ಒಂದು ಮನೆಯಲ್ಲಿ ಒಂದು ತಾತ ಒಂದು ಅಪ್ಪ ಒಂದು ಮೊಮ್ಮಗ ಇರ್ತಾರೆ ಆ ತಾ ಏ ಆ ತಾತ ಅವ್ರ ಅಪ್ಪ ತೀರ್ಕೊಂಡಿರ್ತಾನೆ ಅವ್ರಿಗೆ ಎಡೆ ಇಕ್ಬೇಕು ನಮ್ರಲ್ಲಿ ಎಡೆ ಇಕ್ಕೋದು ಹೆಂಗಾದ್ರೆ ಸಾಲನಾದ್ರೂ ಮಾಡಿ ಎಡೆ ಇಕ್ಬೇಕು ಏಯ್ ಮಯಬಡಿ ಹೆಂಗ್ ಸಿಕ್ತಾವಣ್ಣ ತಿಳಿಸ್ನಾ ಗೌರ್ಮೆಂಟ್ ಸಿಕ್ತಾವಣ್ಣ ಹೋಗಿ ಹೀಗೆ ಕರೆಕ್ಟಾ ಏತಾಕ್ತಾ ಉಂಡೆ ಬಿಡಿ ತಾಕ್ತ ಉಂಡೆ ಕರೆ ಇಲ್ಲ ಬೇಕು ಅಂತ ಮಾಡ್ತಾನ ಅದು ಮಾಡ್ಬೇಕಾದ್ರೆ ಬೆಕ್ಕಿ ಬೆಕ್ಕಿರುತ್ತೆ ಬೆಕ್ಕಾದ್ರೆ ಗೊತ್ತಲ್ಲ ಬೆಕ್ಕು ಅದು ಪಾಪ ಅದಕ್ಕೆ ಹೊಟ್ಟೆ ಹಸು ಆ ಮಾಂಸ ನೋಡ್ಬಿಟ್ಟು ಚಿನ್ನಕ್ ಬರುತ್ತಂತೆ ತಾತ ಹೇಳ್ತಾನಂತೆ ಮಗನ್ಗೆ ಏ ಈ ಬೆಕ್ಕನ ಒಂದು ಮಕ್ಳಿ ಹಾಕಿ ಸೈಡಲ್ಲಿ ಮುಚ್ಚಿಡಪ್ಪ ಅಂತ ಹೇಗೆ ಯಾಕೆ ಅಂತಂದ್ರೆ ಅದು ಊಟ ಮಾಡಕ್ ಬರುತ್ತೆ ಅಂತ ನೆಕ್ಸ್ಟ್ ಒಂದ್ ಐದಾರು ವರ್ಷ ಆದ್ಮೇಲೆ ಈ ತಾತ ಬರ್ತಾನೆ ಫೋಟಾಕ ಇವ್ರ ಅಪ್ಪಕ್ ಬರ್ತಾನೆ ಮಗಲ್ ಮದ್ವೆ ಆಗುತ್ತೆ ಇನ್ನೊಂದ್ ಮಗ ಹುಟ್ಟಿರ್ತಾನೆ ಅವ್ರ ಮನೇನ ಬೆಕ್ಕೇ ಇಲ್ಲ ಏಕೆ ಎತ್ತ ಬಗೋಣ ತಿರ್ಕೊಂಡೆ ನನ್ಗೆ ಮುಚ್ತೇನೆ ಮಾಡ್ತಾ ಇದ್ದೇನೆ ಅಂತ ಅಂದ್ಬಿಟ್ಟು ಅಥವಾ ಇಲ್ದಿರ ಇರೋ ಬೆಕ್ಕಂತ ಅಂದು ಮುಚ್ಚಿಟ್ಟು ಸಾಂಬರಣೆ ಆಗ್ತಾರೆ ಏನ್ ಆರ್ತಾ ಇರ್ತಿನ್ ಇದ್ರಿಂದ ದೊಡ್ಡವ್ರು ಮಾಡಿದ್ದು ಉದ್ದೇಶ ಇತ್ತು ಮಾಡಿದ್ರು ನಾವು ಬ್ಲೈಂಡ್ ಆಗಿ ಮಾಡ್ತಾ ಇದ್ದೀರಾ ಅದನ್ನ ಕರೆಕ್ಟಾ ಎಜುಕೇಶನ್ ಸಿಸ್ಟಮ್ ಬಗ್ಗೆ ಒಂದೇ ಒಂದು ಮಾತು ಹೇಳ್ತೀವಿ ಕೇಳಿದ್ರೆ ಎಜುಕೇಶನ್ ಅಲ್ಲಿ ಇದು ಯೂನಿಫಾರ್ಮ್ ಕೊಡ್ತಾರೆ ಏನಕ್ಕೆ ಕೊಡ್ತಾರೆ ಎಲ್ಲರೂ ಒಂದೇ ಅಂತ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳೋದು ಯಾರ ಯಾರು ಕೇಳೋದು ಇಲ್ಲಿ ಸಮಾನತೆ ಕೆಲವೊಂದೆಲ್ಲ ಪ್ಲೈನ್ ಆಗಿ ಬಿಲೀವ್ ಮಾಡ್ತಾ ಇದ್ದೀರಿ ನಾವು ಏನಾದ್ರೂ ದೇಶ ಬದಲಾಗ್ಬೇಕಂದ್ರೆ ಯೂತ್ ಆಯ್ತಪ್ಪ ಯೂತ್ ಆ ಕಾರಣಕ್ಕ ಮೂಢನಂಬಿಕೆಗಳು ನಾನು ಹೇಳಿದ ಎರಡು ಮೂಢನಂಬಿಕೆ ಅರ್ಥ ಆಯ್ತಾ ಹೇಳಿದ್ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವ್ದು ಚಿರಋಣಿ ಪಾಪ ಇನ್ನೂ ದೊಡ್ಡ ದೊಡ್ಡವ್ರು ಇದ್ದಾರೆ ಅವರು

ಬರೋ ವರ್ಷ ನಾನು ಇದೇ ನಿಮ್ ಕಾರ್ಯಕ್ರಮ ಕರ್ಸ್ತಾವಾಗ ಒಂದ್ ಹತ್ತು ಜನ ಹಳ್ಳಿಗತ್ತ ರೈತರು ಖುಷಿ ಆಗುತ್ತೆ ಹೌದಾ ವ್ಯವಸಾಯ ಅನ್ನೋದ್ರಲ್ಲಿ ಎತ್ತುಗಳು ದನ ಕರು ಇರಲೇಬೇಕು ಆಗಿನ ಕಾಲದಲ್ಲಿ ಎತ್ತಿ ಮನೆ ನನ್ಗೆ ಕೊಡ್ತಾ ಕೊಡದಾಗಿಲ್ಲ ಇವತ್ತು ದನ ಕರ ಐತೆ ಅಂದ್ರೆ ಅವ್ರ ಮನೆಗ್ ಎಣ್ಣೆ ಕೊಡೋಲ್ಲ ಹೌದಾ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲಿ ತಾಕತ್ತಿದ ಅವನಿಗೆ ಸಾಕಾಕ ಎಷ್ಟು ಜನ ಇವಾಗ ರೈತರು ಮಕ್ಕಳಿಗೆ ಹತ್ರ ಎಲ್ಲ ಇಂಜಿನಿಯರ್ ಇರೋದಿಲ್ಲ ರೈತರು ಮಕ್ಕಳಾಗ ದಯವಿಟ್ಟು ನಾನು ಎಲ್ಲೊಂದು ಕೆಳಸ ಮನೆಗೆ ರೈತ ಗೊಬ್ಬಕ್ಕೆ ಅದೇನ ಅಣ್ಣ ಇವಾಗ ಕಲ್ಸಣ್ಣ